ನಮಸ್ಕಾರ ವೀಕ್ಷಕರೇ. ಸರ್, ಈಗ ಸಾಮಾನ್ಯವಾಗಿ ನಮಗೆ ಗೊತ್ತಿರೋ ವಿಚಾರಗಳಲ್ಲಿ ಮನುಷ್ಯನಿಗೆ ಏನೋ ನೆಗೆಟಿವ್ ಇರುತ್ತೆ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಸೊ ಅಲ್ಲಿ ಒಂದು tade ಹೊಡಿತಾರೆ. tade ಹೊಡೆದ್ಮೇಲೆ ನೆಗೆಟಿವ್ ಮನುಷ್ಯನಲ್ಲಿ ಇದ್ದಿದ್ದು ಕ್ಲಿಯರ್ ಆಯಿತು, ಅವನು ಶುದ್ಧಿ ಆದ. ಇದು ಒಂದು ಪ್ರೋಸೆಸ್ಸು ನಡೀತಾ ಇದೆ. ಇದರಲ್ಲಿ ಕನ್ಫ್ಯೂಷನ್ಸ್ ತುಂಬ ಇದೆ. ಇಲ್ಲಿ tade ಹೊಡಿತಾ ಇರೋದ್ರಿಂದ ಅದು ಯಾವ ರೀತಿ ಕರೆಕ್ಟಾಗಿ ಹೊಡೆಯೋ, tade ಹೆಂಗೆ ಹೊಡಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ. ಮತ್ತು ಅಲ್ಲಿ tade ಹೊಡೆದಾಗ ಅವನಲ್ಲಿ ಎಷ್ಟೋ ದಿನಗಳಿಂದ ಇದ್ದಿದ್ದು ನೆಗೆಟಿವ್ ಅಲ್ಲಿ ಇಳೀತದ ಕರೆಕ್ಟಾಗಿ? ಸೊ ಇದು ಕನ್ಫ್ಯೂಷನ್ ನಮಗೆ ಕಾಡ್ತದೆ. ಕೆಲವೊಂದು ಕಡೆ ಇದು ಸಕ್ಸಸ್ಸು ಇದೆ, ಫೇಲ್ಯೂರು ಇದೆ. ಕೆಲವು ದೇವಸ್ಥಾನಗಳಲ್ಲಿ ಅವುಗಳನ್ನ ಬಿಸ್ನೆಸ್ ಥರನೂ ಮಾಡ್ಕೊಂಡಿರೋ ಒಂದಷ್ಟು ಕಾಣಿಸ್ತದೆ ನಮಗೆ. ಸೊ ಇದರಲ್ಲಿ ಒರಿಜಿನಲ್ ವಿಚಾರ ಏನೈತೆ, ಯಾವಾಗೆ ಮೈಯಲ್ಲಿರೋ ನೆಗೆಟಿವ್ನ ಇಳಿಸ್ತಾರೆ, ಸ್ಪೆಷಲಿ ಈ tade ಹೊಡೆಯೋದು ಏನು, ಯಾವ ಥರ ಅದು ಹೊಡಿಬೇಕು ವಿಧಾನ ತಿಳಿಸಿ.
ಓಂ ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ಮಹಾಕಾಳಿ ನಮೋಸ್ತುತೆ. ಓಂ ಯೋ ದೇವಿ ಸರ್ವಭೂತೈಷು ಶಕ್ತಿರೂಪಿಣಿ ಸಂಸ್ಥತಾ ನಮಸ್ತೆ ನಮಸ್ತೆ ನಮೋ ನಮಃ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲಿಗೆ ನನ್ನ ಗುರುಗಳಾದಂಥ ಪಂಡಿತ್ ರಮೇಶ್ ಅವರನ್ನ ಮನದಲ್ಲಿ ಸ್ಮರಿಸುತ್ತಾ, ವೀಕ್ಷಕರೇ, ನಮ್ಮ ಅರವಿಂದ್ ಸರ್ ಅವರು ಕೇಳಿದಂತೆ ಮೊದಲಿಗೆ tade ಹೊಡೆಯೋ ವಿಚಾರ.
ಹ್ಞೂ
tade ಅಂದರೆ ಏನು, tade ಒಡೆಸೋದೇನಕ್ಕೆ, ಅದರಿಂದ ಉಪಯೋಗ ಏನು, ಅದನ್ನು ಮಾಡಿದ್ರೆ ಅದ್ರ ಪ್ರೋಸೆಸ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡಬೇಕು. ವೀಕ್ಷಕರೇ, ಪ್ರತಿಯೊಬ್ಬ ವ್ಯಕ್ತಿ tade ಒಡಿಸ್ಬೇಕು. ಕಾರಣ ಏನು ಗೊತ್ತಾ? ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಅನ್ನೋದು ಎರಡೂ ಇರುತ್ತೆ.
ಹ್ಞೂ
ನಮ್ಮಲ್ಲಿ ಮನುಷ್ಯಂಗೆ ಆರೋಗ್ಯ ಅನಾರೋಗ್ಯ ಎರಡೂ ಇರುತ್ತೆ.
ಹ್ಞೂ
ಏನು ನಾವು ಆರೋಗ್ಯವಾಗಿದ್ದೀವಿ ಅಂದರೆ ಎಲ್ಲ ಕೆಲಸ ಮಾಡಿಕೊಂಡು ಓಡಾಡಿಕೊಂಡು ಆರೋಗ್ಯವಾಗಿದ್ದೀವಿ.
ಹ್ಞೂ
ಅನಾರೋಗ್ಯವಾಗಿದ್ದೀವಿ ಅಂದರೆ ಮಲಗಿಸ್ತಾ ಹಾಸಿಗೆ. ಅದೇ ರೀತಿ ಇದು ಕೂಡ tade ಒಡಿಸಿದ್ದೀವಿ ಅಂದರೆ ಮನುಷ್ಯಂಗೆ ಒಂಥರ ಹೊಸ ಎನರ್ಜಿನ ತುಂಬಿದೆ ಅಂತ ಲೆಕ್ಕ. ಅದನ್ನು ಕಣ್ಮುಂದೆ ಯಾರು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮನುಷ್ಯಂಗೆ ಅವನಿಗೆ ಆದ ಅನುಭವ ಅವನಿಗೆ ಗೊತ್ತಾಗುತ್ತೆ. ಅದು ರಿಫ್ರೆಶ್ ಮಾಡೋದು.
ಅಂದರೆ ರಿಫ್ರೆಶ್ ಮಾಡೋದು.
ನಾವು ಹೆಂಗೆ ಈ ಸಿಸ್ಟಮ್ನ, ಕಂಪ್ಯೂಟರ್ನ ಇವನ್ನೆಲ್ಲ ರಿಫ್ರೆಶ್ ಮಾಡ್ತೀವಿ ಆ ರೀತಿ.
ಹ್ಞೂ
ಏಂತಕ್ಕೆ ಅಂದರೆ ನಿಮಗೆ ಗೊತ್ತಿದೆ, ತಾಂತ್ರಿಕ ವಿದ್ಯೆನಲ್ಲಿ ಹಲವಾರು ಪ್ರಯೋಗಗಳಿದೆ.
ಹ್ಞೂ
ತಾಂತ್ರಿಕ ವಿದ್ಯೆನಲ್ಲಿ ತುಂಬ ತುಂಬಾ ದೊಡ್ಡ ದೊಡ್ಡ ಪ್ರಯೋಗಗಳಿದೆ, ಕುರು ಪ್ರಯೋಗಗಳಿದೆ.
ಹ್ಞೂ
ಒಟ್ಟು ನನಗೆ ತಿಳಿದಂತೆ ನನ್ನ ಗುರುಗಳು, ನನಗೆ ಹಿಂದೆ ನಾನು ಎಷ್ಟೋ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, 13 ಜನ ಗುರುಗಳು, 13 ಜನ ಗುರುಗಳಲ್ಲಿ 9 ಜನ 10 ಜನ ಕಾಲವಾಗಿದ್ದಾರೆ, ಇನ್ನು ಉಳಿದವರು ಉಳಿದಿದ್ದಾರೆ, ತುಂಬ ಹೊರಗಡೆ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನನ್ನ ಗುರುಗಳಾದಂಥ ಪಂಡಿತ್ ರಮೇಶ್ ಅವರು ಮತ್ತು ಇನ್ನೂ ಉಳಿದಂಥ ಎಷ್ಟೋ ಜನ ಗುರುಗಳು ನನಗೆ ಕೊಟ್ಟಂಥ ವಿದ್ಯೆನಲ್ಲಿ ಎಷ್ಟೋ ಕುರುಪ್ರಯೋಗಗಳಿದೆ. ಒಬ್ಬ ಮನುಷ್ಯನ ಮೇಲಕ್ಕೆ ಬೇಕಾದರೂ ಎತ್ತಬೋದು, ಕೆಳಗಡೆ ಬೇಕಾದರೂ ತುಳಿಬೋದು ಆರ್ಥಿಕವಾಗಿ. ಇದು ನಮ್ಮ ಅವತ್ತಿಂದನೂ ನಡ್ಕೊಂಡು ಬಂದಿರೋದು. ಈ ಥರ ಪ್ರಯೋಗಗಳು ಎಲ್ಲರ ಮೇಲೂ ನಡೆಯುತ್ತೆ. ಹೇಗೆ ಅಂದರೆ, ಈಗ ಬೇರೆ ಯಾರೂ ಬೇಡ, ನಮ್ಮ ಅರವಿಂದ್ ಸರು ಈ ಅವ್ರು ಮಾಡ್ತಾ ಇರೋ ಈ ವಿದ್ಯೆನಲ್ಲಿ ತುಂಬ ಮೇಲೆ ಹೋಗ್ತಾ ಇದ್ದಾರೆ ಅಂದರೆ ಇನ್ನೊಬ್ಬವ್ರು ಯಾರೋ ಪಕ್ಕದಲ್ಲಿದ್ದವ್ರು ತಿಳ್ಕೊಂಡು ಅದನ್ನು ಕಟ್ ಮಾಡಿಸ್ತಾರೆ. ಕಟ್ ಮಾಡಿಸೋದು ಅಂದರೆ ಸ್ತಂಭನ ವಿದ್ಯೆನ ಪ್ರಯೋಗ ಮಾಡಿಸ್ತಾರೆ. ಅದೇ ರೀತಿಯಾಗಿ ಮುಖ್ಯವಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಮುಖ್ಯವಾಗಿ ತಿಳಿಸೋದೇನೆಂದರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ತಡೆ ಓಡಿಸ್ಕೋಬೇಕು.
ಸರ್ಕಾರಿ ಉದ್ಯೋಗಿಗಳು,
ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ, ಸರ್ಕಾರಿ ಉದ್ಯೋಗಿಗಳು ಪ್ರಮುಖವಾಗಿ ಓಡಿಸ್ಕೋಬೇಕು.
ಸೊ ಅವರಲ್ಲಿ ಜಾಸ್ತಿ ಇದೆಯಾ ಈ ಥರದ್ದು?
ಕಾರಣ ಏನು ಗೊತ್ತಾ ಅರವಿಂದ್ ಸಾರ್? ಅದ್ರ ಜೊತೆಗೆ ವಕೀಲರು, ಏನು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿದ್ದಾರೆ ಲಾಯರ್ಸು, ವಕೀಲರು.
ಲಾಯರ್ಸ್.
ಕಾರಣ ಏನು ಗೊತ್ತಾ? ನಮ್ಮ ಜೊತೆ ಪ್ರತಿನಿತ್ಯ ನಮ್ಮ ಸಾರ್ವಜನಿಕರ ಜೊತೆ ಒಡನಾಟ ಇರೋದು ಯಾರ ಜೊತೆ? ಬೆಳಿಗ್ಗೆ ಎದ್ರೆ ನಾವು ಯಾರನ್ನು ಹುಡ್ಕೊಂಡು ಹೋಗ್ತೀವಿ?
ಈಗ ಎಲ್ಲ ಕೇಸ್ಗಳು ಹಾಕಿರೋದ್ರಿಂದ ಲಾಯರ್ ಹತ್ರಕ್ಕೆ ಹೋಗ್ತಾರೆ.
ಪ್ರತಿಯೊಬ್ಬ ಸರ್ಕಾರಿ ನೌಕರರ ಜೊತೆನೇ ನಮ್ಮ ವ್ಯವಹಾರಗಳಿರೋದು. ಒಬ್ಬ RI ಆಗ್ಬೋದು, VA ಆಗ್ಬೋದು, ಪೊಲೀಸ್ ಇಲಾಖೆ ಆಗ್ಬೋದು, ವಕೀಲರಾಗ್ಬೋದು.
ಕೆಲಸಕ್ಕೆ ಸಂಬಂಧ.
ನಮಗೆ ಏನು ಸರ್ಕಾರಿ ನೌಕರರು ಅಂತ ಇದ್ದಾರೆ ಅವ್ರ ಜೊತೆನೇ ಎಲ್ಲ ಪಬ್ಲಿಕ್ಸಿಗೆ, ಸಾರ್ವಜನಿಕರಿಗೆ ಕೆಲಸಗಳಿರೋದು. ಒಂದು ಗುಪ್ತವಾದ ವಿಚಾರ ಹೇಳ್ತೀನಿ, ಇದು ಆಚೆ ಪ್ರಸ್ತಾಪ ಮಾಡೋದು ಬೇಡ. ಯಾರೋ ಒಬ್ಬ ವ್ಯಕ್ತಿ ನಮ್ಮ ಹತ್ರನೇ ಬರ್ತಾರೆ, ಸ್ವಾಮಿ ನಾನು ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಸರ್ಕಾರಿ ಅಧಿಕಾರಿ ಇಂಥ ವ್ಯಕ್ತಿ, ಆ ವ್ಯಕ್ತಿ ನನ್ನಂತೆ ಮಾಡ್ತಾ ಇಲ್ಲ, ನನ್ನ ವಿರೋಧಿ ಜೊತೆ ಸೇರ್ಕೊಂಡು ಅವರಂತೆ ಮಾಡ್ತಾ ಇದ್ದಾನೆ, ಆ ವ್ಯಕ್ತಿನ ಸ್ತಂಭನ ಮಾಡಿ
ಅವ್ರ ಕೆಲಸ ಮಾಡಿಕೊಡ್ಬಾರ್ದು
ಅಂತ ಬರ್ತಾರೆ. ಕೆಲವೊಬ್ರು ತಿಳಿದಿರೋರು ಮೇಧಾವಿಗಳೇನು ಮಾಡ್ತಾರೆ, ಅವನು ಹೇಳ್ತಿರೋದು ಸತ್ಯನಾ ಸುಳ್ಳ, ಅದರಿಂದ ಇವನ್ಗೆ ಅನುಕೂಲ ಇದೆಯಾ ಅನಾನುಕೂಲ ಇದೆಯಾ, ಇಲ್ಲ ಅವನಿಂದ ತಪ್ಪಾಗಿರೋದು ಸತ್ಯನಾ ಅಂತ. ಈಗ ಇಷ್ಟೆಲ್ಲ ತಾಂತ್ರಿಕ ವಿದ್ಯೆನಲ್ಲಿ ಸಾಧನೆ ಮಾಡ್ದವನಿಗೆ ನೀನು ಬಂದು ಕೂರ್ತಿದ್ದಂಗೆ ನಿನ್ನ ಮುಖ ನೋಡಿ ಹೇಳ್ಬೋದು, ನೀನು ಸುಳ್ಳು ಹೇಳ್ತಿದ್ಯಾ ಸತ್ಯ ಹೇಳ್ತಿದ್ಯಾ ಅಂತ. ಆವಾಗ ಅದನ್ನು ಜಡ್ಜ್ ಮಾಡಿ ಆ ಕೆಲಸಗಳನ್ನ ಮಾಡಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ದುಡ್ಡಿನ ಆಸೆಗೆ ನೀನು ದುಡ್ಡು ಕೊಟ್ಟ ಆಯ್ತೋಗಿ ನೀನು ಕೆಲಸ ಮಾಡ್ತೀನಿ ಅಂತ ಕೆಲಸ ಮಾಡಿ ಕಳಿಸ್ಬಿಡ್ತಾರೆ. ಈ ಥರ ಪ್ರಯೋಗಗಳು ಎಲ್ಲರ ಮೇಲೂ ಪ್ರಯೋಗ ನಡೆಯುತ್ತೆ.
ಇಂಥ ಇಲಾಖೆ, ಇಂಥ ವ್ಯಕ್ತಿ, ಇಂಥವ್ರು ಅಂತ ಇಲ್ಲ. ಆದ ಕಾರಣ ಪ್ರತಿಯೊಬ್ಬ ವ್ಯಕ್ತಿ ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಆಗಲಿ ಯಾವಾಗೇ ಆದರೂ ಕೂಡ ಹೋಗಿ ತಡೆ ಒಡೆಸ್ಕೊಳ್ಳೋದು ತುಂಬ ಒಳ್ಳೆಯದು.
ಸೊ ಅದು ಅವರನ್ನು ಅವರಲ್ಲಿ ಯಾವುದಾದ್ರೂ ಪ್ರಯೋಗಗಳಾಗಿದ್ರೂ ಕೂಡ ಅಲ್ಲಿಗೆ ಅದು ಕಟ್ಟಾಗ್ತಾ ಹೋಗುತ್ತೆ, ಫ್ರೆಶ್ ಆಗ್ತಾ ಹೋಗಿ ಕ್ಯಾರಿ ಆಗ್ತಾರೆ.
ಹೌದು,
ಸೊ ಆಕ್ಟಿವ್ ಆಗಿರ್ತಾರೆ ಅವರು, ಆಕ್ಟಿವ್ ಆಗಿ ಅವ್ರ ಜಾಬಲ್ಲೇ ಅವ್ರು ಇರ್ತಾರೆ.
ರಿಫ್ರೆಶ್ ಮಾಡ್ತಾ ರಿಫ್ರೆಶ್ ಮಾಡ್ತಾ ಹೋಗ್ತಾ ಇರ್ತಾರೆ. ಜೊತೆಗೆ ಸಾರ್ವಜನಿಕರು ಕೂಡ, ನಾನು ಬರೀ ಏನೋ ಸರ್ಕಾರಿ ನೌಕರರು ಅಂತ ಹೇಳ್ತಾ ಇಲ್ಲ, ಒಬ್ಬ ಯಾವುದೇ ವ್ಯಕ್ತಿ ಆಗಲಿ, ಈಗ ನೀವೆಲ್ಲೋ ಹೋಗ್ತಾ ಇರ್ತೀರಿ ಯಾವುದೋ ಒಂದು ಒಳ್ಳೆ ಕಾರ್ಯಕ್ಕೆ, ಪ್ರತಿಯೊಬ್ಬರು ಮನೆ ಮುಂಭಾಗದಲ್ಲಿ ಇಲ್ಲ ಸ್ವಲ್ಪ ದೂರ ಊರಿಂದ ಆಚೆ ಹೋಗ್ಬೇಕಂದ್ರೆ ಮೂರು ದಾರಿ ಕೂಡಿದ ಜಾಗ ಸಿಕ್ಕೇ ಸಿಕ್ಕತ್ತೆ, ಅದನ್ನ ದಾಟಿನೇ ಮುಂದೆ ಹೋಗ್ಬೇಕು ನಾವು.
ಹ್ಞೂ ಇರುತ್ತೆ. ಹ್ಞೂ ಹೌದು.
ಹಂಗಿರುವಾಗ ಈಗ ಯಾರೇ ಮಾಂತ್ರಿಕರು ಯಾವುದೇ ಕ್ಷುದ್ರ ಪ್ರಯೋಗಗಳನ್ನ ಮಾಡಿದ್ರೆ ಮೂರು ದಾರಿ ಕೂಡಿರೋ ಹತ್ರ ಬಿಡಿ, ಇಲ್ಲ ನದಿ ದಡದಲ್ಲಿ ಬಿಡಿ, ಇಲ್ಲ ಸ್ಮಶಾನದಲ್ಲಿ ಬಿಡಿ ಅಂತ ಹೇಳೋದು ರೂಢಿ.
ಹ್ಞೂ ಹ್ಞೂ ಹೌದು.
ಆ ಕೆಲಸಗಳು ನಡೆಯೋದೇ ಹಾಗೆ, ಅದೇ ರೀತಿನೇ ನಡೆಯೋದು.
ಹ್ಞೂ
ಹಂಗಿರ್ಬೇಕಾದ್ರೆ ನಾವು ಊರು ದಾಟಿ ಆಚೆ ಹೋಗ್ತೀವಿ ಅಂದ್ರೆ ಮೂರು ದಾರಿ ದಾಟೇ ಹೋಗ್ಬೇಕು.
ಹ್ಞೂ
ಆಗ ಅಲ್ಲಿ ಬಿಟ್ಟಿರ್ತಕ್ಕಂಥ ಏನು ಅವರು ಕ್ಷುದ್ರ ಪ್ರಯೋಗ ಮಾಡಿರ್ತಾರೆ, ಅದು ನಮ್ಮಲ್ಲಿ ಯಾವಾಗ ನಮಗೆ ಆವಾಗಲೇ ನಾನು ತಿಳಿಸ್ದಂಗೆ ಗುರುಬಲ ಶನಿಬಲ ಇಲ್ಲ ಅಂದರೆ ಅದು ನಮ್ಮನ್ನು ಅಟ್ಯಾಕ್ ಮಾಡುತ್ತೆ.
ಹ್ಞೂ ಸೊ ಯಾರಿಗೋ ಮಾಡಿದ ಪ್ರಯೋಗ ಇಲ್ಲಿ ಅಟ್ಯಾಕ್ ಆಯಿತು.
ಅವರು ಬಿಟ್ಟು ಹೋಗಿರ್ತಾರೆ, ಅವ್ರ ಮೇಲೆ ಇದ್ದಿದ್ದನ್ನು ಅದು ಬೇರೆಯವ್ರ ಮೇಲೆ ಬಂತು, ಅದು ನಿಮಗೆ ಗೊತ್ತಾಗೋದೇ ಇಲ್ಲ.
ಹ್ಞೂ ಸೊ ಬಂತು. ಹ್ಞೂ
3 ತಿಂಗಳಾಗುತ್ತೆ, 5 ತಿಂಗಳಾಗುತ್ತೆ, 8 ತಿಂಗಳಾಗುತ್ತೆ. ಆಗ ಹೆಂಗೆ ಗೊತ್ತಾಗುತ್ತೆ ನಿಮಗೆ? ನಿಮ್ಮ ಬಿಸ್ನೆಸ್ ನಿಲ್ತಾ ಬರುತ್ತೆ, ನಿಮ್ಮ ಮುಖ ಲಕ್ಷಣ ಬದಲಾವಣೆ ಆಗ್ತಾ ಬರುತ್ತೆ, ಮನಸ್ಸಲ್ಲಿ ಏನೋ ಕಿರಿಕಿರಿ ಪ್ರಾರಂಭ ಆಗುತ್ತೆ.
ಹ್ಞೂ ಡಲ್ ಆದಾಗ ಎಲ್ಲವೂ. ಹ್ಞೂ ಹ್ಞೂ
ಆಗ ಅರ್ಥ ಮಾಡಿಕೊಂಡು ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಿ ನಿಮಗೆ ಸಾಧ್ಯ ಹೋಗಿ ಇಳಿಸ್ಲಿಕ್ಕೆ, ತಡೆ ಇಳಿಸ್ಲಿಕ್ಕೆ, ಅದನ್ನೀಗ ಆಡುಭಾಷೆಯಲ್ಲಿ ತಡೆ ಇಳಿಸೋದು ಅಂತೀವಿ ನಾವು. ಅದು ಈಗಿನ ಜನ್ರೇಷನಲ್ಲೆಲ್ಲ ಏನು ಹೀಲಿಂಗ್ ಅಂತಾರೆ,
ಹಾಂ, ಈಗೆಲ್ಲ ಹೀಲಿಂಗು ಮಾಡ್ತಾರೆ, ಬಟ್ ಅವಕ್ಕಿಂತ ಇದು ತಡೆ ಹೊಡೆಯೋದೇ ಒರಿಜಿನಲ್ಲು.
ಒರ್ಜಿನಲ್ ಇದು.
ಹ್ಞೂ
ಅದಕ್ಕೆ ಮಾಡ್ತಕ್ಕಂಥ ವಿಧಾನಗಳು ಬೇರೆ ಬೇರೆ ಇದೆ. ಕೆಲವೊಬ್ರು ಏನು ನಾರ್ಮಲ್ ಆಗಿ ಸುಮ್ಮನೆ ಮೂರು ದಾರಿ ಕೊಡೋರ ಹತ್ರ ಕರ್ಕೊಂಡೋಗಿ ನಿಲ್ಲಿಸಿ ಮೇಲಿನ ಕೆಳಕ್ಕೆ ಒಂದು ನಿಂಬೆ ಹಣ್ಣು ಎಳೆ ತೆಗೆದು ನೀವು ಅಳಿಸಿ ತುಳಿಸ್ಬಿಟ್ಟು ಕರ್ಕೊಂಡ್ಬಿಡ್ತಾರೆ. ಇಲ್ಲ ಇನ್ನೊಬ್ರು ಅದೇ ಜಾಗದಲ್ಲಿ ಕೂರಿಸಿ ತಲೆ ಮೇಲಿಂದ ನೀರು ಹಾಕಿ ಹುಟ್ಟಿರೋ ಬಟ್ಟೆ ಎಲ್ಲ ಬಿಡಿಸಿ ಕರ್ಕೊಬರ್ತಾರೆ. ಕೆಲವೊಬ್ರು ದೇವಾಲಯದಲ್ಲಿ ಏನು ಮಾಡ್ತಾರೆ, ಈ ತೆಂಗಿನಕಾಯಿ, ನಿಂಬೆಹಣ್ಣು, ಈ ಕೋಳಿ ಮೊಟ್ಟೆ, ಇಲ್ಲ ಈ ವಿಭೂತಿ ಗಟ್ಟಿ ಇಟ್ಬಿಟ್ಟು ಮೇಲಿಂದ ಕೆಳಗೆ ನಿವಾಳಿಸ್ಬಿಟ್ಟು ಹೊಡೆದ್ಬಿಟ್ಟು ಹೋಗು ಅಂತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಒರಿಜಿನಲ್ ವಿಧಾನ ಇದೆ.
ಹ್ಞೂ
ಅದಕ್ಕೆ ಆದಂಥ ಮಂಡಲ ಹಾಕಬೇಕು.
ಹ್ಞೂ ಹ್ಞೂ
ಅದಕ್ಕೆ ಆದಂಥ ಮಂಡಲ ಹಾಕಿ ಆ ಮಂಡಲ ಮಧ್ಯದಲ್ಲಿ ನಿಮ್ಮನ್ನು ನಿಲ್ಲಿಸಿ ಆ ಮಂಡಲದಲ್ಲಿ ಬೀಜಾಕ್ಷರಿಗಳನ್ನ ಬರೆದಿರಬೇಕು.
ಹ್ಞೂ
ಬರೆದು ನಿಮ್ಮನ್ನು ಅದ್ರ ಮಧ್ಯಭಾಗ ನಿಲ್ಲಿಸ್ತಿದ್ದಂಗೆ ನಿಮ್ಗೆ ಅದರ ಎಫೆಕ್ಟ್ ಗೊತ್ತಾಗುತ್ತೆ.
ಹ್ಞೂ
ನನಗೇನೋ ಆಗ್ತಾ ಇದೆ ಇಲ್ಲಿ, ಏನೋ ಆಗ್ತಾ ಇದೆ ಬಾಡಿನಲ್ಲಿ, ಏನೋ ಒಂಥರ ಆಚೆ ಹೋದಂಗೆ ನಿಮಗೆ ಫೀಲ್ ಬಂದೇ ಬರುತ್ತೆ.
ಆಯಿತಾ? ಅದು ಮಾಡಿದ ನಂತರ ಆ ರೀತಿಯಾಗಿ tade ಎಳಿಸಿದ್ರೆ ನಿಮಗೇನು ದೋಷ ಬಂದಿರುತ್ತೆ. ಕೆಲವೊಬ್ಬರು ಸ್ತಂಭನ ವಿದ್ಯೆ ಪ್ರಯೋಗ ಮಾಡಿರ್ತಾರೆ, ಇಲ್ಲ ಉಚ್ಚಾಟನ ಪ್ರಯೋಗ ಮಾಡಿರ್ತಾರೆ, ಅದು ಕ್ಲಿಯರ್ ಆಗುತ್ತೆ.
ಸೂಪರ್. ಅಂದರೆ ಯಾವುದೇ ಪ್ರಯೋಗಗಳು ನಮಗೆ ಗೊತ್ತಿಲ್ಲದಿರೇ ಕೆಲವರು ಯಾರಿಗೋ ಮಾಡಿರೋ ನಮ್ಗೆ ಅಟ್ಯಾಕ್ ಆಗಿದ್ದಾಗ ಅವುಗಳನ್ನು ಕೂಡ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಎಲ್ಲೋ ಒಂದು ರೀತಿ tade ಒಂದು ಒಡ್ಸ್ಕೊಳ್ಳೋದ್ರಿಂದ ಅದು ಫ್ರೆಶ್ ಆಗ್ತಾ ಹೋಗುತ್ತೆ. ಗೊತ್ತಿಲ್ಲದಿರೋ ಬಂದಿರೋ ಸಮಸ್ಯೆಗಳು ಕಿತ್ತೋಗ್ತವೆ.
ಖಂಡಿತ.
ಸೊ ಫ್ರೆಶ್ ಆಗಿ ಬೆಳವಣಿಗೆ ಚೆನ್ನಾಗಿ
ಗೊತ್ತಿದ್ದು ಬಂದರೂ ಗೊತ್ತಿಲ್ಲದೆ ಬಂದರೂ ಕೂಡ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ.
ಸೊ ಕೆಲಸದಲ್ಲಿ ಅವರು ಆಕ್ಟಿವ್ ಆಗಿ ಇರ್ತಾರೆ.
ಅವರು ಎನಿ ಟೈಮ್ ಆಕ್ಟಿವ್ ಆಗಿರ್ತಾರೆ. ನೋಡಿ, ಕೆಲವೊಬ್ರು ಮನೇಲಿ ಯಾರಾದರೂ ಹೇಳ್ತಾರೆ, ಈಗ ನನ್ನ ಹತ್ರ ತುಂಬ ಜನ ಯಾರಾದರೂ ಕೇಳ್ಕೊಂಡು ಪ್ರಶ್ನೆ ಕೇಳಲಿಕ್ಕೆ ಬಂದಾಗ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ನಮ್ಮ ಮನೇಲಿ ಗಲಾಟೆ ಪ್ರಾರಂಭ ಆಗುತ್ತೆ, ನಾರ್ಮಲ್ ದಿವಸದಲ್ಲಿ ನಾರ್ಮಲ್ ಆಗಿರ್ತೀವಿ, ಒಂದು ದಿವಸ ಮುಂಚೆ ಇಲ್ಲ ಒಂದು ದಿವಸ ಆದ ನಂತರ ನಮ್ಮ ಮನೇಲಿ ಗಲಾಟೆ ಪ್ರಾರಂಭ ಆಗುತ್ತೆ ಅಂತಾರೆ. ಅದಕ್ಕೆ ಕಾರಣ ಮೂಲ ಇದೇ ಆಗಿರುತ್ತೆ.
ಸೊ ಅವುಗಳನ್ನ ಎಚ್ಚರಿಕೆ ತೊಗೊಂಡು ಆ ಟೈಮ್ನಲ್ಲಿ ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು tade ಅಂತ ಹೊಡ್ಸ್ಕೊಂಡಾಗ ಅದು ಏನೇ ಆದರೂ ಸಮಸ್ಯೆ ಇತ್ತಂದ್ರೆ ಅದು ಕ್ಲಿಯರು, ಇಲ್ಲ ಚೆಕ್ ಮಾಡಿಸ್ಕೋಬೇಕು ಏನು ಅದು ಅಂತ.
ಹೌದು,
ಸೊ ಇದು ಒಂದು ಎಚ್ಚರಿಕೆ ವಿಚಾರ.
ಖಂಡಿತ.
ಸೊ ವೀಕ್ಷಕರೇ, ಯಾಕಂದರೆ ಈಗ ಸಾಮಾನ್ಯವಾಗಿ ಕೆಲವೊಂದು ದೇವಸ್ಥಾನಗಳಲ್ಲಿ tade ಹೊಡೆಯೋದು ಅದು ಹೆಂಗಂದ್ರೆ ಹಂಗೆ ಹೊಡೆದಿರೋದನ್ನು ಕೆಲವು ವಿಡಿಯೋಗಳು ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬೋದು. ಅದರಲ್ಲಿ tade ಹೊಡೆದ್ಮೇಲೆ ಈ ಸಮಸ್ಯೆಗಳು ಏನಿತ್ತು ಅದು ಕ್ಲಿಯರ್ ಆಗಬೇಕಿತ್ತಲ್ಲ, ಆಗದೇ ಇರೋವು ಸಾಕಷ್ಟಿದ್ದಾವೆ. ಬಟ್ ಇಲ್ಲಿ ಒಂದು ವಿಧಾನ ಇದೆ, tade ಹೀಗೆ ಹೊಡಿಬೇಕು, ಹೀಗೆ ಹೊಡೆದ್ರೆ ಮಾತ್ರನೇ ಅದು ಆ ಮನುಷ್ಯನ ದೇಹದ ಒಳಗಡೆ ಇರೋ ನೆಗೆಟಿವ್ಗಳು ರಿಮೂವ್ ಆಗುತ್ತೆ ಅಂತ. ಸೊ ಆ ವಿಚಾರನ rajan thimmaih ಅವರು ತಿಳಿಸಿರೋದು. tade ಹೊಡಿಬೇಕು ಅಂದರೆ ಆ ಒಂದಷ್ಟು ಲಕ್ಷಣಗಳೇನಿರ್ತವೆ ಆ ದೇಹದಲ್ಲಿ ಅವುಗಳನ್ನ ಅಬ್ಸರ್ವ್ ಮಾಡ್ಕೊತ, ಇಲ್ಲ 15 ದಿನಕ್ಕೊಂದ್ಸರಿನೋ ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ಈ ದಿನಗಳಲ್ಲಿ ರೆಗ್ಯುಲರಾಗಿ ಮಾಡೋದ್ರಿಂದ ಅದು ಒಳ್ಳೆಯದೇ ಇರುತ್ತೆ. ಗೊತ್ತಿದ್ದೋ ಇಲ್ಲ ಗೊತ್ತಿಲ್ಲದೆ ಏನೋ ಸಮಸ್ಯೆ ಬಂದಿದ್ರು ಅಲ್ಲಿಗೆ ಅದು ಕ್ಲಿಯರ್ ಆಗಿ ಫ್ರೆಶ್ ಆಗಿ ಜೀವನ ನಡೀತದೆ ಅನ್ನೋ ವಿಚಾರ ಇದನ್ನು ಓಪನ್ ಆಗಿ ತಿಳಿಸಿದ್ದಾರೆ. ಇದೊಂದು ಎಚ್ಚರಿಕೆನೇ ಎಲ್ಲರಿಗೂ, ಇದನ್ನು ಬಳಸ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ rajan thimmaih ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.